ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳು ವೆಯ್ಟ್ ಕೂಡ ಮಾಡ್ತಾ ಇದ್ದೀರಾ B.Ed ಗೆ ಅಪ್ಲಿಕೇಶನ್ ಹಾಕ್ತಂತ 2023-24 ಸಾಲ ಎಲ್ಲ ವಿದ್ಯಾರ್ಥಿಗಳ ಜೊತೆಗೇನೆ ಅಡ್ಮಿಷನನ್ನು ಕೂಡ ಈಗ ಮಾಡಿಸಿರ್ತಕ್ಕಂಥ ಫಸ್ಟ್ ರೌಂಡ್ನ ವಿದ್ಯಾರ್ಥಿಗಳಾಗಿರ್ಬೋದು, ಸೆಕೆಂಡ್ ರೌಂಡಲ್ಲಿ ಅಡ್ಮಿಷನ್ ಆದಂಥ ವಿದ್ಯಾರ್ಥಿಗಳು, ಇದೀಗ ಥರ್ಡ್ ರೌಂಡಲ್ಲಿ ಅಡ್ಮಿಷನ್ ಆಗ್ತಿರುವಂಥ ವಿದ್ಯಾರ್ಥಿಗಳು, ನಂತರದಲ್ಲಿ ಫೋರ್ತ್ ರೌಂಡಲ್ಲಾದರೂ ನಮ್ಮ ಹೆಸರು ಬರುತ್ತೆ, ಅಡ್ಮಿಷನ್ ಆಗ್ತೀವಿ ಅಂತಕ್ಕಂಥ ಒಂದು ಕಾನ್ಫಿಡೆನ್ಸ್ ಇರುವಂಥವ್ರು ಮತ್ತು ಇತರೆ ಎಲ್ಲ ವಿದ್ಯಾರ್ಥಿಗಳು ಕೂಡ B.Ed ಗೆ ಫಸ್ಟ್ ಇಯರ್ನ ತರಗತಿಗಳು 2023-24ನೇ ಸಾಲಿನಲ್ಲಿ ಯಾವಾಗಿಂದ ಶುರುವಾಗುತ್ತೆ, ಏನು ಎತ್ತ ಅಂತ ವೆಯ್ಟ್ ಮಾಡ್ತಾ ಇದ್ದೀರಿ. ಸೊ ಆ ಒಂದು ವಿದ್ಯಾರ್ಥಿಗಳ ಸಂಬಂಧಪಟ್ಟಂತೆ ಇನ್ಫಾರ್ಮೇಷನ್ ಕೊಡ್ತಾ ಇರುವಂಥದ್ದು. ಸೊ ಈ ವಿಡಿಯೋದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಕೇಳ್ತಾ ಇದ್ದೀರಿ, ತರಗತಿಗಳು ಯಾವಾಗ ಓಪನ್ ಆಗುತ್ತೆ, ಏನು ಎತ್ತ ಅಂತ ಒಂದು ಎಕ್ಸೈಟ್ಮೆಂಟ್ ಇರುವಂಥದ್ದು ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದು, ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ನೀವೇನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ವೀಕ್ಷಣೆ ಮಾಡ್ತಾ ಇರ್ಬೋದು. ಇವರ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ಅಥವಾ ಕರೆ ಮಾಡೋದ್ರ ಮುಖಾಂತರ ತಮ್ಮ ಪ್ರಶ್ನೆಗಳಿಗೆ ಉತ್ತರನ ಪಡ್ಕೋಬೋದು ಅಂತ ಹೇಳ್ತಾ, ಸೊ ವಿಡಿಯೋವನ್ನು ವೀಕ್ಷಣೆ ಮಾಡೋಣ. ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅಂತ ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ಸೊ ನಮಗೆ ಬೆಂಬಲವನ್ನು ಸೂಚಿಸ್ತಕ್ಕಂಥ ವಿದ್ಯಾರ್ಥಿಗಳು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಆದಷ್ಟು ಮರೀದೆ ವಿಡಿಯೋನ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಬನ್ನಿ ವಿದ್ಯಾರ್ಥಿಗಳೇ. ಸೊ ಇದೀಗ ಬಂದಿರತಕ್ಕಂಥ ಅಂದರೆ Degree ಥರನೇ ಈ ಒಂದು B.Ed ಅಂತಕ್ಕಂಥದ್ದು ಕೂಡ ಯೂನಿವರ್ಸಿಟಿ ಅಂಡರ್ಗಳಿಗೆ ಹೋಗುವಂಥದ್ದಾಗಿರುತ್ತೆ. ಯೂನಿವರ್ಸಿಟಿಗಳು ಇಲ್ಲಿ ಕೂಡ ಬರ್ತವೆ. ಸೊ ಆ ಒಂದು ಯೂನಿವರ್ಸಿಟಿ ಒಳಗಡೆ B.Ed ಗಳು ಬರುವಂಥದ್ದು ಇರುತ್ತೆ. ಈಗ ವಿದ್ಯಾರ್ಥಿಗಳಿಗೆ ಸೊ ಒಂದು B.Ed process ಏನಿತ್ತಲ್ಲ, ಗೌರ್ಮೆಂಟ್ ಸೀಟ್ ಅಲಾಟ್ ಆಗಬೇಕಾದ್ರೆ ಇಡೀ Karnataka ರಾಜ್ಯಾದ್ಯಂತ ಎಲ್ಲ ವಿದ್ಯಾರ್ಥಿಗಳಿಗೆ ಸೇಮ್ ಪ್ರೋಸೆಸ್, ಸೇಮ್ ರೂಲ್ಸ್ಗಳಿತ್ತು. ಗೌರ್ಮೆಂಟ್ ಸೀಟನ್ನು ಕೊಡಬೇಕಾದ್ರೆ ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಒಂದು CSL ಏನು ಕೇಂದ್ರೀಕೃತ ದಾಖಲಾತಿ ಘಟಕ ಇದೆಯಲ್ಲ, ಅದರ ಕಡೆಯಿಂದ ಎಲ್ಲ ಒಂದು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳು ಬರ್ತೈತೆ. ಎಲ್ಲ ಪ್ರೋಸೆಸ್ ಎಲ್ಲ ಇಡೀ Karnataka ರಾಜ್ಯದ ವಿದ್ಯಾರ್ಥಿಗಳಿಗೆ ಅನ್ವಯ ಆಗ್ತಾ ಇತ್ತು. ಆದರೆ ಈ ಒಂದು ಕಾಲೇಜನ್ನು ಶುರು ಮಾಡುವಂಥ ವಿಷಯಗಳೇನಿದಾವಲ್ಲ, ಎಕ್ಸಾಮ್ಸ್ಗಳನ್ನು ನಡೆಸುವಂಥದ್ದು, ಇದೆಲ್ಲ ಈ ಒಂದು ಏನು ವಿದ್ಯಾರ್ಥಿಗಳಿಗೆ ಯೂನಿವರ್ಸಿಟಿಯ ಅಂಡರ್ಗಳಿಗೆ ಬರುವಂಥದ್ದಾಗಿರುತ್ತೆ. ಸೊ ಹಾಗಾಗಿ ಸಾಕಷ್ಟು ಯೂನಿವರ್ಸಿಟಿಗಳನ್ನು Karnataka ರಾಜ್ಯದಲ್ಲಿ ಕಾಣಬಹುದಾಗಿದ್ದು, ಸೊ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಆಗಿರ್ಬೋದು, Bangalore city university, Bangalore north university ಆಗಿರ್ಬೋದು, ಗುಲ್ಬರ್ಗ ಯೂನಿವರ್ಸಿಟಿ ಆಗಿರ್ಬೋದು, ಮೈಸೂರು ಯೂನಿವರ್ಸಿಟಿ ಆಗಿರ್ಬೋದು, ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಆಗಿರ್ಬೋದು, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಆಗಿರ್ಬೋದು, ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆಗಿರ್ಬೋದು, ಇತರೆ ಒಂದು ಧಾರವಾಡ ಯೂನಿವರ್ಸಿಟಿ ಆಗಿರ್ಬೋದು, ಮೈಸೂರು ಯೂನಿವರ್ಸಿಟಿ, ಇತರೆ ಬೇರೆ ಬೇರೆ ಯೂನಿವರ್ಸಿಟಿಗಳನ್ನು ಕೂಡ ಹೆಚ್ಚಿಗೆ ಯೂನಿವರ್ಸಿಟಿಗಳನ್ನು Karnataka ರಾಜ್ಯದಲ್ಲಿ ಕಾಣಬಹುದಾಗಿದ್ದು, ಸೊ ನೀವು ಅಡ್ಮಿಷನ್ ಆಗಿರುವಂಥ ಕಾಲೇಜ್ ಯಾವ ಯೂನಿವರ್ಸಿಟಿ ಅಂಡರ್ಗೆ ಬರುತ್ತೆ ಅದನ್ನು ನಿಮಗೆ ಗೊತ್ತಾದಂಥ ಪಕ್ಷದಲ್ಲಿ ಆ ಒಂದು ಕಾಲೇಜುಗಳು ಯಾವಾಗ ಶುರು ಆಗುತ್ತೆ ಏನು ಅಂತ ನೀವು ತಿಳ್ಕೊಬೋದಾಗಿರುತ್ತೆ. ನಂತರದಲ್ಲಿ ನಿಮ್ಮೊಂದು ಕಾಲೇಜ್ ಕಡೆಯಿಂದ ನಿಮಗೆ ಗ್ರೂಪ್ ಅಥವಾ ಇನ್ನೊಂದೆಲ್ಲ ಮಾಡಿ ನಿಮಗೆ ಅಪ್ಡೇಟ್ ಮಾಹಿತಿಯನ್ನು ಕೊಡ್ತಾ ಇರ್ತಾರೆ. ಅಥವಾ ನಿಮ್ಮ ಕಾಲೇಜಿನ ಸ್ಟಾಫ್ ಯಾರನ್ನಾರು ಕೇಳಿದ್ರು ಕೂಡ ಅವರು ಹೇಳ್ತಾರೆ ನಿಮಗೆ ಆ ಒಂದು ಯೂನಿವರ್ಸಿಟಿ ಕಡೆಯಿಂದ ಅಪ್ಡೇಟನ್ನು ಕೊಟ್ಟಿದ್ರೆ. ಸಾಕಷ್ಟು ಯೂನಿವರ್ಸಿಟಿ ಕಡೆಯಿಂದ ಸದ್ಯಕ್ಕೆ ಅಪ್ಡೇಟ್ಗಳು ಬಂದಿಲ್ಲ. ಸೊ ಅಪ್ಡೇಟ್ ಈಗ ಬಂದಿರತಕ್ಕಂಥ ಯೂನಿವರ್ಸಿಟಿ ಯಾವುದು, ಫೆಬ್ರವರಿ 12ನೇ ತಾರೀಕು 2024ರಿಂದ B.Ed ನ ಫಸ್ಟ್ ಇಯರ್ನ ತರಗತಿಗಳನ್ನು ಪ್ರಾರಂಭ ಮಾಡ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ಯೂನಿವರ್ಸಿಟಿ ಬಂದ್ಬಿಟ್ಟು ಬೆಂಗಳೂರು ನಗರ ವಿಶ್ವವಿದ್ಯಾಲಯ, ಬ್ಯಾಂಗ್ಳೂರ್ ಸಿಟಿ ಯೂನಿವರ್ಸಿಟಿ BCU ಕಡೆಯಿಂದ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ನೋಟಿಫಿಕೇಶನ್ ಕೂಡ ಪ್ರಕಟ ಮಾಡಿದ್ರೆ ಸ್ಕ್ರೀನ್ ಕೂಡ ವೀಕ್ಷಣೆ ಮಾಡ್ತಿರ್ಬೋದು. ಅವರು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ 2023-24ನೇ ಸಾಲಿನಲ್ಲಿ 2 ಇಯರ್ಸ್ B.Ed ಕೋರ್ಸ್ಗೆ ಸಂಬಂಧಪಟ್ಟಂತೆ ಈ ಒಂದು ಬ್ಯಾಚ್ 2023-24ನೇ ಸಾಲಿನ ಬ್ಯಾಚ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
So commitments of first semester B.Ed classes ಅಂತ ಕೊಟ್ಟಿರುವಂಥದ್ದು. ಅದರಲ್ಲಿ ಫೆಬ್ರವರಿ 12, 2024ರಿಂದ B.Ed ಒಂದು ತರಗತಿಗಳನ್ನು ಪ್ರಾರಂಭಿಸಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. Last date for admission without penalty fees ಅಂತ ಕೊಟ್ಟಿದ್ದಾರೆ. ಮಾರ್ಚ್ 21, 2024 ಅಂತ ಕೊಟ್ಟಿದ್ದಾರೆ. Last date for with penalty fees 500 ರೂಪಾಯಿ ಅಂತ ಕೊಟ್ಬಿಟ್ಟು, ಸೊ ಮಾರ್ಚ್ 28, 2024 ಅಂತ ಕೊಟ್ಟಿರುವಂಥದ್ದು. ಕೆಳಗಡೆ ವಿದ್ಯಾರ್ಥಿಗಳು ವೀಕ್ಷಣೆಗಳನ್ನು ಮಾಡ್ಕೋತಾ ಇರ್ಬೋದು. Last date to download the admission application form April 25, 2024 ಅಂತ ಕೊಟ್ಟಿದ್ದಾರೆ. ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ಲಾಸ್ಟ್ ವರ್ಕಿಂಗ್ ಡೇ ಏನಿದೆಯಲ್ಲ, ತರಗತಿಗಳನ್ನು ಫೆಬ್ರವರಿ 12, 2024ರಂದು ಶುರು ಮಾಡಲಾಗ್ತದೆ. ಈ ಒಂದು ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಅಂಡರ್ಗೆ ಬರ್ತಕ್ಕಂಥ Colleges ಗಳಿಗೆ, ಮೆಜಾರಿಟಿ ಬ್ಯಾಂಗ್ಳೂರಲ್ಲಿ ಬರ್ತಕ್ಕಂಥ ಎಲ್ಲ Colleges ಗಳು ಈ ಯೂನಿವರ್ಸಿಟಿ ಅಂಡರ್ಗೆ ಬರ್ತದೆ. ಸೊ ಇದರಲ್ಲಿ ನಂತರದಲ್ಲಿ ಈ ಒಂದು ಲಾಸ್ಟ್ ವರ್ಕಿಂಗ್ ಡೇ ಬಂದ್ಬಿಟ್ಟು ಜೂನ್ 4, 2024ರಂದು ಲಾಸ್ಟ್ ವರ್ಕಿಂಗ್ ಡೇ ಇರುತ್ತೆ. ವಿದ್ಯಾರ್ಥಿಗಳಿಗೆ ಕ್ಲಾಸಸ್ ಎಲ್ಲ ಮಾಡೋದು ಜೂನ್ 4, 2024ರ ಒಂದು ಕೊನೆಯಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಅಲ್ಲಿ before the commitments of theory exams ಅಂತ ಎಲ್ಲ ಮಾಹಿತಿನ ಕೊಟ್ಟಿರುವಂಥದ್ದು. Last date to submit the internal assessment credits of first semester B.Ed to university ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಫಸ್ಟ್ ಸೆಮಿಸ್ಟರ್ನ ಥಿಯರಿ ಕ್ಲಾಸಸ್ಗಳು ಯಾವಾಗ ಶುರುವಾಗುತ್ತೆ, ಯಾವಾಗ ಪರೀಕ್ಷೆಗಳು ಆಗ್ತದೆ ಅಂತ, ಅಂದರೆ ಅಷ್ಟು ಒಳಗಡೆ ಮುಗಿಸ್ಬೇಕು ಅಂತ ಅಥವಾ ಏನು ಮಾಹಿತಿನ ಕೊಟ್ಟಿದ್ದಾರೆ. ಜೂನ್ 10, 2024 ಅಂತ ಕೊಟ್ಟಿದ್ದಾರೆ. ಅಂದರೆ ಜೂನ್ 10, 2024ರಿಂದ ಈ ಒಂದು ಥಿಯರಿ ಒಂದು ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳು ನಡೆಸೋದ್ರ ಕುರಿತು ಮಾಹಿತಿನ ಕೊಟ್ಟಿದ್ದಾರೆ. ಮತ್ತು ವ್ಯಾಲ್ಯೂಯೇಷನ್ ಬಗ್ಗೆನೂ ಕೂಡ ಅವರು ಮಾಹಿತಿನ ಕೊಟ್ಟಿರುವಂಥದ್ದು. ಸೊ ವ್ಯಾಲ್ಯೂಯೇಷನ್ ಅನ್ನು ಫಸ್ಟ್ ಸೆಮಿಸ್ಟರ್ದು ಸೊ ಜೂನ್ 15, 2024ರಿಂದ ಅಂತ ಮಾಹಿತಿನ ಕೊಟ್ಟಿರ್ತಕ್ಕಂಥದ್ದು. ಸದ್ಯಕ್ಕೆ ಅಲ್ಲಿ ಇಂಪಾರ್ಟೆನ್ಸ್ ಎಲ್ಲ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಅಟೆಂಡೆನ್ಸ್ ಎಲ್ಲ 80% ಹಂಗಿರಬೇಕು, ಈ ಥರ ಎಲ್ಲ ಮಾಹಿತಿನ ಕೊಟ್ಟಿದ್ದಾರೆ. ಅದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ಟೆಲಿಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೇವೆ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಬೆಂಗಳೂರು ಸಿಟಿ ಯೂನಿವರ್ಸಿಟಿ, ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಫೆಬ್ರವರಿ 12, 2024ರಿಂದ ತರಗತಿಗಳು ಓಪನ್ ಆಗ್ತಾ ಇರುವಂಥದ್ದು. ಯೂನಿವರ್ಸಿಟಿ ಅವರೇ ಕೊಟ್ಟಿರ್ತಕ್ಕಂಥ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ನ ಒಂದು ಮಾಹಿತಿಯ ಪ್ರಕಾರ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಾಗಿ Kannada Veda YouTube ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.